ಸರಿ.
ವಿಡಿಯೋನೇ ಮಾಡ್ತಿದ್ದೀನಿ ನಾನು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಅದೇ ಗೊತ್ತಲ್ಲ, ನಿನ್ನೆ ವಿಡಿಯೋ ನೋಡಿದರೆ ಗೊತ್ತಾಗಿರುತ್ತೆ ನಿಮಗೆಲ್ಲ. ಸೊ ನನ್ನ ಫ್ರೆಂಡು ಬೇಬಿ ಶವರ್ ಮಾಡ್ತಿದ್ದೀವಿ. ಸೊ ಅದಕ್ಕೆ ಸ್ವಲ್ಪ ಬೇಗ ಎದ್ಬಿಟ್ಟು ಬೆಳಗ್ಗೆನೇ ಅಡುಗೆ ಎಲ್ಲ ಮಾಡಿಟ್ಟಿದ್ದೀನಿ. ತೋರಿಸ್ತೀನಿ ತಡೀರಿ ನಾನು ಏನೇನು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ, ಮಟನ್ ಸಾಂಬಾರು ರೆಡಿಯಾಗಿದೆ. ಮಟನ್ ಸಾಂಬಾರು ಮಾಡಿದ್ದೀನಿ. ಇದಾದಮೇಲೆ ಇಲ್ಲಿ ಒಂದು ಚಿಕನ್ ಡ್ರೈ ಮಾಡಿ ರೆಡಿ ಮಾಡಿಟ್ಟಿದ್ದೀನಿ. ಮತ್ತು ಮೊಸರು ಬಜ್ಜಿ, ಅದ್ರ ಜೊತೆಗೆ ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿನಿ. ಮತ್ತು ಈರುಳ್ಳಿ ಮತ್ತು ನಿಂಬೆಹಣ್ಣು. ಸೊ ಇಷ್ಟನ್ನು ರೆಡಿ ಮಾಡಿಟ್ಟಿದ್ದೀನಿ. ಸೊ ಇವಾಗ ಇಲ್ಲಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಯಾಕೆಂದರೆ ಮುದ್ದೆ ಎಲ್ಲ ಆವಾಗಲೇ ಮಾಡಿಟ್ಬಿಟ್ಟಿದ್ರೆ ಒಣ್ಕೊಂಡ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇನ್ನೇನು ಎಲ್ಲರೂ ಬರ್ತಾರೆ. ಸೊ ಅದಕ್ಕೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಇಲ್ಲಿ ರೆಡಿ ಮಾಡ್ತಿದ್ದೀನಿ. ಸೊ ಇಲ್ಲಿ ನೀರು ಇಟ್ಕೊಂಬಿಟ್ಟು ಸೊ ಅವ್ರು ಬರಲಿ, ಅವ್ರು ಬಂದಮೇಲೆ ಎಲ್ಲರನ್ನೂ ಪರಿಚಯ ಮಾಡಿಸ್ತೀನಿ, ನನ್ನ ಫ್ರೆಂಡ್ಸ್ ಎಲ್ಲರನ್ನೂ ಇವತ್ತು. ಸೊ ಇವಾಗ ಮುದ್ದೆ ಮಾಡ್ಕೊತೀನಿ, ಓಕೆನಾ? ಟೈಮ್ ಆಗಿಬಿಡುತ್ತೆ ಅದಕ್ಕೆ. ಸೊ ನನಗೆ ಬೆಳಗ್ಗೆ ಎದ್ದ ತಕ್ಷಣ ವೀಡಿಯೋ ಎಲ್ಲ ಮಾಡೋದಕ್ಕಾಗಿಲ್ಲ, ಯಾಕೆ ಅಂದರೆ ಅದು ಲೇಟ್ ಆಗಿಬಿಡುತ್ತೆ, ಎಲ್ಲ ವೀಡಿಯೋ ಎಲ್ಲ ಮಾಡ್ಕೊಂಬಿಟ್ಟು ಅಡುಗೆ ಎಲ್ಲ ಮಾಡೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಜಸ್ಟ್ ಎಲ್ಲ ಮಾಡಿ ಆದಮೇಲೆ ತೋರಿಸ್ದೆ ಅಷ್ಟೇ ನಿಮಗೆ. ಮೇಲ್ಗಡೆ ಫುಲ್ಲು ಸೌಂಡ್ ಮಾಡ್ತಾವ್ರೆ. ಅಕ್ಕಿ ಇಲ್ಲಿದೆ,
ಆನ್ ಮಾಡಿದ್ದೀರಾ? ಹ್ಞೂ.
ಒಂದು 3 ಕಪ್ ಇಡೋಣ. ಕಪ್ಪಲ್ಲಿ ಎಷ್ಟಿಡೋಣ ಇಲ್ಲಿದೆ ಕಪ್ಪು, ಇದು ಅಕ್ಕಿ ಇಲ್ಲಿದೆ.
ಕೊಡಿ, ನಾನು
ಜಾಸ್ತಿ ಓಕೆ ಅಲ್ಲ,
ಎಲ್ಲ ಬಂದ್ರು.
ಬಿಸಿ ಮಾಡ್ಕೊಬೇಕಿತ್ತು.
ಆಮೇಲೆ ಅದನ್ನೆಲ್ಲ ಮಾಡಿ ಈಗ ಸದ್ಯಕ್ಕೆ ಒಂದ್ ಸ್ವಲ್ಪ ಹೊಟ್ಟೆ ತಣ್ಣಗೆ ಮಾಡೋಣ ಅಂತ.
ಸುಮ್ಮನೆ ಹಂಗೆ, ಸುಮ್ಮನೆ ಹಂಗೆ.
ಸ್ವಲ್ಪ ಸಮಾಧಾನ ಆಗ್ಬೇಕಲ್ಲ.
ಆರು ಆರು ಆರು, no no, keep it.
ಆ ಪ್ಲೇಟಿಗೆ ಹಾಕ್ಬೇಡ.
ಮುದ್ದೆ ಕಟ್ಟಿಟ್ಕೊಡ್ತೀನಿ.
ಹಾಯ್ ಸಂಗೀತ, ಎಲ್ಲಿ ಅಕ್ಕ? ಗೋಲಿ ಬಾಜಿ, ಚಟ್ನಿ, ಮುದ್ದೆ.
ಎಲ್ಲರಿಗೂ ನಿಮ್ಮ ಎಕ್ಸಾಂಪಲ್ ಕೊಡ್ತೀನಿ ಈಗ ನಾನು. ಒಳ್ಳೆ ರೇಟಲ್ಲಿ ತಗೊಂಡಿದ್ದಾರೆ ಕಮ್ಯುನಿಟಿ ಮನೆ ಅಂದ್ಬಿಟ್ಟು ಎಲ್ಲರಿಗೂ ಈ ಕಮ್ಯುನಿಟಿ ಕಳಿಸ್ತಾ ಇದ್ದೀನಿ ನಾನು. ನೋಡಿ ನೋಡಿ, ಇನ್ನೂ ಇದೆ, ಇನ್ನೂ ಇದೆ ಅಂತ.
ಸ್ಟಾಪ್ ಸ್ಟಾಪ್ ಮಾಡು.
ಸಾಕಾ?
ಅಲ್ಲ, ಇದು ಕ್ಲೋಸ್ ಆಗಿದೆ, ಕ್ಲೋಸ್ ಆಗುತ್ತೆ.
ಓ, ಕ್ಲೋಸ್ ಅಲ್ವಾ?
ಪಾನಿಪುರಿ ಹೆಂಗಿದೆ?
ಓ, ಹೌದಾ?
ಓಪನೇ ಮಾಡಿಲ್ಲ ಇನ್ನ.
ನಾನು ಓಪನ್ ಮಾಡಿಲ್ಲ, ಓಪನ್ ಮಾಡಿಲ್ಲ.
ಹೌದಾ?
ಈಗಲೂ ಮದುವೆ ಮಾಡಿದ್ದೇನೆ ಒಂದಷ್ಟು ಜನಕ್ಕೆ.
ಈಗ ಎಷ್ಟೊಂದು ಜನ ಹಿಂಗೆ ಕಮೆಂಟ್ ಮಾಡಿದ್ದಕ್ಕೆ ನಾವು ಹೇಳ್ತಿರೋದೇನಂದ್ರೆ, ಸಿ, ಇವಾಗ ನಾನು ಎಲ್ಲರಿಗೂ ಬಿಸ್ನೆಸ್ ಕೊಟ್ಟಿದ್ದೀನಿ. Somewhere it is like
ಅಲ್ಲ, ಈವನ್ ಅವನು ಇದನ್ನು ಮಾಡಿಲ್ಲ.
ಆ ಥರ ಹೇಳಿ.
ಹಿಂಗೆ ಬಂದ್ಬಿಟ್ರೆ, ಕ್ಯಾಮ್ರಾ ಬಂದ್ಬಿಟ್ರೆ ನಮಗೆ ಮಾತಾಡಕ್ಕಾಗಲ್ಲ, ನಮ್ಮ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಚೇಂಜ್ ಆಗ್ಬಿಡುತ್ತೆ.
ಹಿಂಗಂತ ಹೋಗ್ತಾ ಹೋಗ್ತಾ. ಅರೇಂಜ್ಮೆಂಟ್ ಎಲ್ಲ ಮತ್ತಿನ್ನೇನಪ್ಪ?
ಉಸಿರು ಬೇರೆ ಗಟ್ಟಿ ಇಟ್ಕೋಬೇಕು.
ಅಯ್ಯೋ, ಮಕ್ಕಳು ಎಷ್ಟು ಚೆನ್ನಾಗಿದಾರಲ್ಲ. ತಿನ್ಸಿದ್ದಾರೆ ಅವ್ರಿಗೆ ಅಂತ ಹೇಳಿ, ಮತ್ತೆ ಆಮೇಲೆ ಅವ್ರ ಅಕ್ಕ ಇಕ್ಕ ಅನ್ಕೊಬಿಡ್ಬಾರ್ದು ವಿನೀತನ ಅಕ್ಕ.
ಕರೆಕ್ಟ್.
ಚಿನ್ನು
ಬಂದ್ರು ಬಂದ್ರು.
ಮೂವಿ ನೋಡ್ತಾ ಮೂವಿ ನೋಡೋಕೆ ಶುರು ಮಾಡಿದ್ರು. ಬರ್ತೀರಾ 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 ಬರ್ತೀರಾ, ಮೂವಿ ನೋಡೋಕೆ ಶುರು ಮಾಡಿದ್ವಿ.
ಹಲೋ, ಹಾಯ್ ಹಾಯ್, ಬನ್ನಿ ಬನ್ನಿ ಬನ್ನಿ. ನಾವು ಮೇಲ್ಗಡೆ ಮೂವಿ ನೋಡ್ತಾ ಇದ್ವಿ, ಸಹನಾ ಅವ್ರು ಬಂದಿದ್ದಾರೆ.
ಹೌದಾ? Super super.
ಬನ್ನಿ ಬನ್ನಿ. ಓ, ಏನೇ ಫುಲ್ ರೆಡಿ ಆಗೇ ಬಂದ್ಬಿಟ್ಟಿದ್ದೆ. ಬನ್ನಿ ಬನ್ನಿ ಬನ್ನಿ.
ಓ ನಮ್ಮ
ಅಂಕಲ್,
ಚೆನ್ನಾಗಿದೆ.
ಯಾರಿದು?
ಓಕೆ, ಮೇಲ್ಗಡೆ.
ಅಂದ್ರೆ ಗೊತ್ತಾಗ್ತಿಲ್ಲ, ಕುಂಕುಮ ಇಟ್ನಲ್ಲ ನಾವು.
ಹಾಂ, ಮೇಲೋಗೋಣ.
ಅಮ್ಮ ಹೋಗ್ತಾಳೆ.
ಬನ್ನಿ ಬನ್ನಿ ಬನ್ನಿ, ನಾನೇ ಮೇಲೆ ಹೋಗ್ಬಿಡ್ತೀನಿ. ಬನ್ನಿ.
ಈಗಲ್ಲ.
ನಡಿ.
ಇವಾಗ ಸರ್ಪ್ರೈಸ್ ಆಯ್ತು ಕಣ.
ಮಹಾನಟಿ.
ಗೊತ್ತಾಯ್ತಾ ನಿಮ್ಗೆ? ನೋಡ್ಬಿಟ್ರಾ?
ಗರಾಜ್ ಎಲ್ಲ ಗೊತ್ತಾಯ್ತಲ್ಲ, ಗರಾಜ್ ಓಪನ್ ಇತ್ತು.
ಯಾರು ಯಾರು ನಕ್ಕಿದಲ್ವಾ? ಯಾರು ನಗ್ತಾ ಇದ್ರ?
ಹೌದಾ? ಎಲ್ಲರೂ ಇವ್ರಿಗೆಲ್ಲ ಸರ್ಪ್ರೈಸ್ ಹೇಳಿ ಸರ್ಪ್ರೈಸ್. ಅಯ್ಯೋ, ಅವರೆಲ್ಲ
ಬಂದು ಹೋಗಿದ್ರು.
ಮಾಡ್ತಾರೆ ಅಂತ ಇವಳು ಇಷ್ಟು ನೀಟಾಗಿ ರೆಡಿ ಆಗಿದ್ದು, ನಂಗೆ ಡೌಟ್ ಬಂತು. ಇವರೆಲ್ಲ ಕೆಳಗೆ ಬಂದ್ರು.
ಅಲ್ಲ, ಬಂದ್ಬಿಟ್ಟು ಯಾರು ನೋಡಿದ್ನಂತೆ. ಆಗ ನಾ ಏನ್ ಮಾಡೋದಿಲ್ಲ, ಅಡ್ರೆಸ್ ಏನೋ ಇನ್ನು ಹುಡುಕ್ತಾವ್ರೆ ಅಂದೆ ಫಸ್ಟ್. ಆಮೇಲೆ ಸೆಕೆಂಡ್ ರೌಂಡ್ ಯಾಕೆ ಹುಡುಕ್ತಿದ್ರೆ ಇಷ್ಟೊಂದು ಬರ್ಬೇಕಿತ್ತಲ್ಲ ಅಂತ. ಆಮೇಲೆ ಮೋಸ್ಟ್ಲಿ ಏನೋ ತಗೊಂಬರಕ್ ಹಾಕೋ ಹೋಗಿದ್ದಾರೆ.
ನಮ್ಮ ಸೀರಿಯಸ್ ನಮ್ಗೆ ಸರ್ಪ್ರೈಸ್.
ಅವ್ರು ಬಂದ್ಬಿಟ್ಟಿದ್ರು ಬೇಗ.
ಮತ್ತೆ ವಾಪಸ್ ಕಳ್ಸೋದಾ?
ವಾಪಸ್ ಅಲ್ಲ, ರೆಡಿ ಆಗಿರ್ಲಿಲ್ಲ.
ಸಹನಾಗೂ ಸರ್ಪ್ರೈಸ್. ಸಹನಾ, ನೀವು ನಾಲ್ಕು ಜನ.
ಸಹನಾ, ನೇಹ, ನಿಮ್ಮಿಬ್ಬರಿಗೆ ಸರ್ಪ್ರೈಸ್ ಇದು. ಅಷ್ಟು ಬೇಗ ಇಲ್ಲಿಗೆ ಬರಕ್ ಹೋದ್ರಿ?
ಅಲ್ಲ, ಆಯ್ತು, ಓಕೆ. ನಾನು ಬಂದಾಗ ಇಷ್ಟ ಯಾಕೆ ಲೇಟ್ ಮಾಡಿದ್ರಿ ಅಂತ.
ಅಲ್ಲ, ನೆಕ್ಸ್ಟ್ ಸೀನಾ ಕರೆದ್ರೆ 2 ಗಂಟೆಗೆ ಅಂದ್ರೆ
4 ಗಂಟೆಗೆ ಹೋಗ್ಬೇಕು.
ನೆಕ್ಸ್ಟ್ baby shower ಯಾರು ಮಾಡ್ತಾರೆ ನೋಡೋಣ, ಯಾರು.
ನೆಕ್ಸ್ಟ್ ವೇಟ್ ಮಾಡೋಣ.
ಆಮೇಲೆ ಮಕ್ಕಳೆಲ್ಲ ಬರ್ಲಿ.
ವರ್ಷಿಂಗ್ ಭಯ, ಆಮೇಲೆ ಚಿನ್ನೆ, ವರ್ಷಿಂಗ್ ಭಯ, ನೋಡಿದವರು ಐದನೇದು ಆರನೇದು ಅನ್ಕೊಂಡ್ಬಿಡ್ತಾರೆ ಅಂತ.
ಅದೇ ಇಷ್ಟು ಅಂದ್ರೆ ಬರಕ್ ಬರ್ಲಿ, ಅವ್ಳು ಯೂಟ್ಯೂಬ್ ಅಲ್ಲಿ ಬೇರೆ ಹಾಕ್ತಾರೆ.
ನಾನೇನು ಕಟ್ ಮಾಡಲ್ಲ, ಇವಾಗ್ಲೇ ಹೇಳಿನಿ, ನೀವ್ ಏನಾದ್ರೂ ಮಾತಾಡ್ಕರಪ್ಪ.
ಮಕ್ಕಳು ಹೆಂಗ್ ಕಾಯ್ತಾ ಇರ್ತಾರೆ ಕೇಕ್.
ಈಗ ಇದ್ದದ್ದು.
Happy baby shower.
ತಮ್ಮ ತಂಗಿ ಏನ್ ಹೇಳಿ?
ತಂಗಿ. ಇಲ್ಲಿ ಚಿನ್ನಿ, ಆಯನ ಹಾಯ್ ಮಾಡು. ಹಾಯ್. ವರ್ಷ, ಇವರು ವರ್ಷ ನಮ್ಮ ಬೇಬಿ ಶವರ್ ಮಾಡ್ಕೊಂತಿರೋರು ಮೇನ್ ಕಪಲ್ ಇವರೇನೆ.
ನಾನು ಆ ಊರಿಂದ ಬಂದಿದ್ದೀನಿ.
ಇವರು ಸೀನಾ ಅಂತ, ಇವರು ಶ್ರೀನಿವಾಸ್ ಅವರು.
ಯಾವ ಊರಲ್ಲಿದ್ರು ನೀನ್ ವಾಯ್ಸ್ ಅಂತ ಕೇಳಕ್ಕೆ.
ಇವರು ರಾಕೇಶ್ ಅವರು, ಇವರು ವಿನೋದ್, ಸುನಿಲ್ ಅವರು, ಚಂದನ್, ಇವರು ರಜನಿಕಾಂತ್ ನಮ್ಮ ಮನೆಯವರು, ಇವರು ಪ್ರಶಾಂತ್.
ಮೊನ್ನೆ ಮೊನ್ನೆ ಬೇಬಿ ಶವರ್.
ಅಂಕಲ್, ಆಂಟಿ, ಸಹನಾ. ಇಲ್ಲಿ ನೋಡ್ರೆ, ವರ್ಷ, ಮೋನಿಕಾ, ಕುಸುಮ, ಮಾನ್ವಿತಾ ಆ್ಯಂಡ್ ವಿದ್ಯಾ ಮತ್ತೆ ನೇಹಾ. ಸೊ ಇದೆ ನಮ್ದು ಫ್ರೆಂಡ್ಸ್ದು ಬಳಗ. ನನ್ನ ಇಟ್ಬಿಡಲ್ಲ ಇಲ್ಲಿ.
ಇವರು shobha ಅವರು, ಮುದ್ದೆ. ಈ ತರ ರೆಡಿಯಾಗಿ ಮುದ್ದೆ ಮಾಡೋರು.
ಮಾಡ್ದೆ, ವಿಡಿಯೋನೇ ಮಾಡ್ತಿದ್ದಿಲ್ಲ ನಾವು.
ಈಗಲೇ ಇಷ್ಟಕ್ಕೆ ನಿಲ್ಸ್ತಾ ಅಥವಾ ಇನ್ನೂ ಕಂಟಿನ್ಯೂ ಮಾಡ್ತಾ ಇರ್ತೀಯ?
ಇನ್ನೊಂದೆರಡು.
ಇದಕ್ಕೆ ಮೂರು, ಅದಕ್ಕೆ
ಇನ್ನೊಂದೆರಡು.
ಇನ್ನೊಂದೆರಡ ಮಾಡಿ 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 ಮಾಡಿ.
ಹಂಗೆ ಬಂದಿತ್ತಾ?
ಬನ್ನಿ ಕೆಳಗಡೆ. ಇಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲರೂ ಒಂದೊಂದು ಅಡುಗೆ ಮಾಡ್ಕೊಂಡು ಬಂದರು ಅಂತ ಹೇಳಿದ್ನಲ್ಲ, ಸೊ ಇಲ್ಲೆಲ್ಲ ಜೋಡಿಸಿದ್ದೀವಿ ಒಂದಾದಮೇಲೆ ಒಂದು, ಎಲ್ಲರೂ ಹಾಕ್ಕೊಂಡು ಊಟ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಊಟ ಅಂತೂ ಸೂಪರಾಗಿತ್ತು, ಎಲ್ಲರೂ ಸಖತ್ತಾಗಿ ಮಾಡಿದರು. ವೆಜ್ಜು ನಾನ್ ವೆಜ್ ಎಲ್ಲ ತುಂಬ ಚೆನ್ನಾಗಿತ್ತು. ಗೋಲಿ ಬಜ್ಜಿ.
ಸೊಪ್ಪಿನ ಪಲ್ಯ ಎಲ್ಲಿದೆ? ಓ, ಅಲ್ಲಿದೆಯಾ? ಓಕೆ.
ಕಳ್ಳರು ಸೊಪ್ಪಿನ ಪಲ್ಯ ಕೇಳ್ತಿರೋರು.
ಬಿಡಿ.
ಇಲ್ಲಿ
ಫುಡ್ಡು
ಮಾಡ್ತಾ
ಮುದ್ದೆ ಬೇಗ.
ಇನ್ನೇನು ಏನಾರು ಬೇಕಾ?
ವೆಜ್ ಎಲ್ಲ ಯಾವ ಕಡೆ?
ಬಿಸಿ ಏನೋ ಇದೆ ಅಲ್ಲ?
Coffee coffee.
Sugar.
ಇನ್ನೊಂಚೂರು ಇದ್ರೆ ಕಾಫಿ.
ಕಾಫಿ ಬೇಕಾ? ಕಾಫಿ ಡಿಮ್ಯಾಂಡ್ ಆಗಿದೆ. ಇದೆ ಇದೆ ಇದೆ. ಡಿಕಾಕ್ಷನ್ ಇರಬೇಕು ಮೋಸ್ಟ್ಲಿ.
ಇಲ್ಲ, ನಾನು ಟೀನೇ ಕುಡಿತೀನಿ.
ಇಡ್ತೀನಿ. ಇಲ್ಲ, ಇದೆ ಇದೆ, ತಗೊಳ್ಳಿ, ಆಗುತ್ತೆ. ಇಲ್ಲ ಬೇಕಾದ್ರೆ ಮಾಡ್ತೀನಿ ನಾನು, ಏನು ತೊಂದರೆ ಇಲ್ಲ.
ಸಾಕು, ಇದಕ್ಕೆ ಹಾಲು ಹಾಕೋಬೇಕಷ್ಟೇ.
ಹಾಲು ಹಾಕೊಬೇಕು ಅದಕ್ಕೆ. ಇನ್ನೊಂದು ಸ್ವಲ್ಪ ನೀರು ಹಾಕಿರ್ತೀನಿ ತಡಿ. ಇಲ್ಲಿ ನಾವು ಟೀ ಮತ್ತು ಕಾಫಿನ ಮಾಡ್ಕೊತಿದ್ವಿ. ಎಲ್ಲರೂ ಊಟ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಹಂಗೆ ಮಾತಾಡಿಕೊಂಡು ಟೈಮ್ ಪಾಸ್ ಎಲ್ಲ ಮಾಡ್ಕೊಂಬಿಟ್ಟು ಟೀ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಮಾಡ್ತಿದ್ದೀವಿ. ಕುಸುಮ, ಏನು ಮಾಡ್ತಿದ್ಯಾ?
ಕಾಫಿ ಮಾಡ್ತಾ ಇದ್ದೀನಿ.
ಓ ಹೌದಾ? ವಿದ್ಯಾ, ನೀನೇನು ಮಾಡ್ತಿದ್ಯಾ?
ಟೀ ಮಾಡ್ತಾ ಇದ್ದೀನಿ shobha.
ಅತ್ತಗೆಲ್ಲ ಈಗ ಕಾಫಿ ಟೀ ಎಲ್ಲ ಕುಡ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ಹಂಗೆ ನಾವೆಲ್ಲ ಹೆಣ್ಮಕ್ಳುಗಳ ಕೆಳಗಡೆನೆ ಕುತ್ಕೊಂಡು ಮಾತಾಡ್ತಿದ್ವಿ. ಇಲ್ಲಿ ಮೇಲ್ಗಡೆ ಕುಮಾರು ಮತ್ತು ಇವರೆಲ್ಲ ಫುಲ್ಲು ಪ್ರೊಜೆಕ್ಟ್ರಲ್ಲಿ ಸಾಂಗ್ ಹಿಂಗೆ ಹಾಕ್ಕೊಂಡು ಎಲ್ಲ ಫುಲ್ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಿಕೊಂಡು ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ರು. ಆಮೇಲೆ ಅಷ್ಟರಲ್ಲಿ ಸಂಜೆ ಆಗಿತ್ತು, ಆಲ್ಮೋಸ್ಟು 8:30 9 ಗಂಟೆ ಹಂಗೆ. ಆಮೇಲೆ ಮತ್ತೆ ಮಧ್ಯಾಹ್ನ ಉಳ್ಕೊಂಡಿತ್ತಲ್ಲ ಊಟ ಎಲ್ಲ ಮಾಡಿ, ಸೊ ಅದನ್ನೇ ಎಲ್ಲರೂ ಸ್ವಲ್ಪ ಸ್ವಲ್ಪ ತಿನ್ಕೊಂಬಿಟ್ಟು ಆಮೇಲೆ ಮನೆಗೆ ಹೋದರು. ಆಲ್ಮೋಸ್ಟ್ ಎಲ್ಲರೂ ಹೋಗೋಷ್ಟರಲ್ಲಿ 9:30 10 ಗಂಟೆ ಹಂಗೆ ಆಗಿತ್ತು.
ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸೊ I hope ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.
ಸಿಗೋಣ ತಗೋ.